Welcome back to my channel. Last time ಮಾರ್ಕೆಟ್ಗೆ ಹೋಗಿದ್ರು, ಅಲ್ಲಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ತೊಗೊಂಡು ಬಂದರು ಅಂತ ತೋರಿಸಿದ್ದೆ. ಸೊ ಅದರ ಕಂಟಿನ್ಯೂ ಪಾರ್ಟ್ ಇದು.
ರಾತ್ರಿ ಎಲ್ಲ ತೆಗೆದು ಹೊರಗಡೆ ಹಾಕಿದ್ದೆ. ಎಷ್ಟು ಸುಸ್ತಾಗ್ಬಿಟ್ಟಿತ್ತು ಅಂದರೆ 11 ಗಂಟೆ ಆಗಿದೆ, ಇನ್ನೂ ಎಲ್ಲ ಒರೆಸ್ತಾನೆ ಇದ್ದೆ, ಆಗಲೇ ಇಲ್ಲ ನೋಡಿ. ಕೊನೆಗೂ ಫೈನಲ್ ಆಗಿ ಒಂದು 11:30 12 ಗಂಟೆ ಆಯಿತು. ಎಷ್ಟು ಒರೆಸಿ ಎಲ್ಲ ಒರೆಸ್ಬಿಟ್ಟು ಸುಮ್ಮನೆ ಹಿಂಗೆ ಇಟ್ಬಿಟ್ಟಿದ್ದೀನಿ. ಇವಾಗ ಸ್ನಾನ ಮಾಡಿಕೊಂಡು ಎಲ್ಲ ಅದ್ರ ಪ್ಲೇಸ್ಗಿಟ್ಟು ಪೂಜೆ ಮಾಡಬೇಕು. ಆಮೇಲೆ ಇವತ್ತೇ ದೇವ್ರು ಕೂರಿಸ್ಬೇಕು. ಇನ್ ಕೇಸ್ ಕೂರಿಸಿದ್ರೆ ನಾನು ಹೆಂಗಿದೆ ಪರಿಸ್ಥಿತಿ ಅಂತಂದರೆ ನನಗೆ ಹುಷಾರಿಲ್ಲ ಅಂದರೂ ನಾನು ಮಾಡಿಬಿಡ್ತೀನಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಬೇಕಾದ್ರೆ ಬಿದ್ದೋದ್ರೂ ಬೇಕಾದ್ರೆ ಮಾಡಬೇಕು ಅಂತಿದ್ರೆ ವರ್ಷಕ್ಕೊಂದ್ಸತಿ ಮತ್ತೆ ಬರಲ್ಲ ಈ ಥರ ಆಪರ್ಚುನಿಟಿ ಅಂತಿದ್ರೆ ಎಷ್ಟು ಕಷ್ಟಪಟ್ಟಾದರೂ ಸರಿ, ಪೂಜೆ ಆದರೂ ಸರಿ, ಕಾಂಪಿಟೇಷನ್ ಆದರೂ ಸರಿ, ಏನಾದರೂ ನಾನು ಮಾಡಿಬಿಡ್ತೀನಿ. ಅದು ಆಪರ್ಚುನಿಟಿ ಮತ್ತೆ ಸಿಗಲ್ಲ ಅಂತಿದ್ರೆ. ಬಟ್ ಆದರೆ ನನ್ನ ಮಗನಿಗೆ ಹುಷಾರಿಲ್ಲ ನೋಡಿ, ಇಷ್ಟು ರಾತ್ರಿ ಅಷ್ಟು ಕಷ್ಟದಲ್ಲೂ ಇದನ್ನು ಒರೆಸಿ ನನ್ನ ಹಸ್ಬೆಂಡ್ ಮಲ್ಕೋ ಮಲ್ಕೋ ಅಂತ ಹೇಳ್ತಾನೆ ಇದ್ದರು. ನೋಡಿ ಈ ಕಡೆ ಕನ್ನಡಿ ಎಲ್ಲ ಎಲ್ಲ ಇದಾಗ್ಬಿಟ್ಟಿತ್ತು, ಕನ್ನಡಿಗಳು ಒರೆಸಿ, ಆ ರೂಮ್ ಕನ್ನಡಿ ಒರೆಸಿ ನೋಡಿ ಇಲ್ಲೆಲ್ಲ ಈ ಕಡೆ ಸೈಡಲ್ಲೆಲ್ಲ ಫುಲ್ಲು ಗಲೀಜು ಬರೆದಿಟ್ಟಿದ್ರು ನನ್ನ ಮಕ್ಕಳು. ಇದೆಲ್ಲ ಒರೆಸಿ ಎಲ್ಲ ಮಾಡಿಬಿಟ್ಟು ಮಲ್ಕೊಂಡೆ. ಏನು ಅಂದರೆ ದೇವ್ರ ಮನೆ ಪಾತ್ರೆಗಳು ತೊಳೆಯೋಕ್ಕಾಗಲಿಲ್ಲ. ಇವಾಗ ನಾನು ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊತೀನಿ, ಅಥವಾ ಈ ಪಾತ್ರೆಗಳು ತೊಳಿತೀನಿ, ಇಲ್ಲ ನನ್ನ ಹಸ್ಬೆಂಡ್ ಸ್ನಾನ ಮಾಡಿಕೊಂಡು ಇದೆಲ್ಲ ಎಲ್ಲೆಲ್ಲಿದೆ ಆ ಪ್ಲೇಸ್ಗೆ ಎತ್ತಿಡ್ತಾರೆ. ಹೇಳ್ಬೇಕು ಅಂದರೆ ಎರಡೂ ಅವ್ರಿಗೆ ಬರಲ್ಲ, ಎರಡೂ ನಾನೇ ಮಾಡಬೇಕಾಗಿರೋ ಕೆಲಸ. ನೋಡೋಣ ಎಷ್ಟಾಗುತ್ತೆ ಅಷ್ಟು ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಮನಸ್ಸಿಲ್ಲ ಅಂದರೆ ನನ್ನ ಮಗನಿಗೆ ಹುಷಾರಿಲ್ಲ. ಮಂಗಳವಾರ ನೈಟು ಅವನಿಗೆ ಫೀವರ್ ಸ್ಟಾರ್ಟ್ ಆಗಿತ್ತು. ಅವನು ಕಡಿಮೆನೇ ಆಗ್ತಾಯಿಲ್ಲ. ಎಷ್ಟು ಸಿರಪ್ ಹಾಕ್ತೀವಿ, 5-5 ಅವರ್ಸ್ಗೂ ಸಿರಪ್ ಹಾಕ್ತಾನೆ ಇದ್ದೀವಿ, 6 ಅವರ್ಸ್ಗೆ 5 ಅವರ್ಸ್ಗೆ, ಬಟ್ ಕಡಿಮೆನೇ ಆಗ್ತಾಯಿಲ್ಲ ಅವನಿಗೆ. ಎಷ್ಟು ಬೇಜಾರಾಗ್ತಿದೆ ಅಂದರೆ ಅಷ್ಟು ಬೇಜಾರಾಗ್ತಾಯಿದೆ ಅವನಿಗೆ. ಒಂದು ಸರಿ ನೈಟ್ ಹಾಕ್ಬಿಟ್ರೆ ಕೈಯೆಲ್ಲ ಅಲರ್ಜಿ ಆಗಿತ್ತು ಅಂತ ಹೇಳಿದ್ವಿ ನೋಡಿ, ಆವಾಗಲೂ ಕೂಡ ಅವನಿಗೆ ಜ್ವರ ಬಂದಿಲ್ಲ. ಅಂದ್ರೂ ಜ್ವರ ಸಿರಪ್ ಹಾಕಿದ್ವಿ ನಾವು, ಮಂತ್ರಾಲಯಕ್ಕೆ ಹೋಗ್ತಿದ್ವಲ್ಲ, ಜರ್ನಿ ಮಾಡ್ತೀವಿ ಅಂದ್ಬಿಟ್ಟು, ಬಟ್ ಅವ್ನಿಗೆ ಬರಲೇ ಇಲ್ಲ, ಹೊರಟೋಯ್ತು. ಬಟ್ ಇವಾಗ ನೋಡಿ ಏನೂ ಇಲ್ಲ, ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ. ಸ್ವಲ್ಪ ಟ್ರಾವೆಲ್ ಮಾಡಿದ್ವಲ್ಲ, ಆ ಟ್ರಾವೆಲ್ದು ಏನೋ ಒಂದು ಅರ್ಥ ಆಗ್ತಿಲ್ಲ. ಸ್ಟ್ರೈನ್ ಮಾಡ್ಕೊಂಡಿದ್ದಾನೋ ಏನೋ, ವೈರಲ್ ಫೀವರ್ ಥರ ಆಗ್ಬಿಟ್ಟಿದೆ. ಇಷ್ಟೊತ್ತು ತನಕ ಇವತ್ತು ಯಾವ ವಾರ ಗೊತ್ತಾ, ಅಷ್ಟೇ. ಇವತ್ತು ನಾರ್ಮಲ್ ದಿನಗಳಲ್ಲೇ ನಾನು ಇಷ್ಟೊತ್ತಿಗಾಗಲೇ ರೆಡಿ ಆಗಿಬಿಟ್ಟು ಎಲ್ಲ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿರ್ತಿದ್ದೆ. ಇವತ್ತು ನಾಳೆ ಹಬ್ಬ ಇಟ್ಕೊಂಡು ಇವತ್ತು ಹಿಂಗೆ ಕುಂತಿದ್ದೀನಿ. Still to be honest, mother promise sari ಕೂಡ ನಾವು ದೇವರಿಗೆ ತೊಗೊಂಡು ಬಂದಿಲ್ಲ. ಯಾಕೆಂದರೆ ಗೊತ್ತಿಲ್ಲ ಏನು ಮಾಡೋದು ಅಂತ. ನನ್ನ ಮಗನಿಗೆ ಹುಷಾರಿಲ್ಲ, ನನಗೆ ಹುಷಾರಿಲ್ಲ ಅಂದ್ರೂ ಲಾಸ್ಟ್ ಟೈಮ್ ನೀವು ನೋಡ್ಬೋದು, ಗೌರಿ ಹಬ್ಬ ನನಗೆಲ್ಲ ಹುಷಾರಿರಲಿಲ್ಲ, ಪ್ರೆಗ್ನೆಂಟ್ ಇದ್ರೂ ಮಲ್ಕೊಂಡೆಲ್ಲ ನಾನು ಮಾಡೇ ಇದ್ದೆ ಹಬ್ಬನ. ಸೊ ಆ ಥರ ನಾನು, ಬಟ್ ಅವ್ನಿಗೆ ಹುಷಾರಿಲ್ಲ ಅಂದರೆ ನಂಗೆ ಒಂಥರ ತಲೆ ಕೆಟ್ಟೋಗ್ಬಿಡುತ್ತೆ, ಏನು ಮಾಡ್ಬೇಕು, ಕೈ ಕಾಯಲ್ಲೇ ಓಡಲ್ಲ ನನಗೆ ಏನು ಮಾಡಬೇಕು ಅಂತ ಆ ಥರ ಆಗ್ಬಿಡುತ್ತೆ. ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಇವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು ಮತ್ತೆ ಡಾಕ್ಟರ್ ಹತ್ರ, ಏನೋ ಲೈಟಾಗಿ ವೈರಲ್ ಫೀವರ್ ಥರ ಆಗಿದೆ ಅಂತ ಹೇಳ್ಬಿಟ್ಟು ಇಂಜೆಕ್ಷನ್ ಹಾಕ್ತೀನಿ ಅಂತ ಹೇಳಿದ್ರಂತೆ. ಅಲ್ಲಿ ಹಂಗಂತ ನಂಗೆ ಹೇಳ್ತಾ ಇದ್ದಾರೆ ಫೋನಲ್ಲಿ, ಅಪ್ಪ ನಂಗೆ ಇಂಜೆಕ್ಷನ್ ಬೇಡಪ್ಪ ಅಂತ ಇದ್ದ, ಕೇಳಿಸ್ತಾ ಇತ್ತು ನನಗೆ.
ಗೊತ್ತಿಲ್ಲ ಹಬ್ಬ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಒಂದು ನಿಮಿಷ, ಆಫೀಸಿಂದ ಲೇಟ್ ಆಯಿತು ಬರೋದು. ಅಲ್ಲೇ ಹೊತ್ತು ಅಂದಿವೇ ಹೋಗ್ತವ್ರಿಗೆ ಮಾರ್ಕೆಟ್ ಸಿಗುತ್ತೆ. ಮಾರ್ಕೆಟಲ್ಲಿ ಹೂವು, ತರಕಾರಿಗಳು ನೋಡಿ ಎಲ್ಲ ತೊಳೆದು ತೊಳೆದು ಡಂಪ್ ಮಾಡಿದ್ದೀವಿ. ನೈಟು ಹಣ್ಣುಗಳು ಎಲ್ಲ ತಂದಿಕ್ಕಿದ್ದೀವಿ ಫುಲ್ಲು ನೋಡಿ. ಹಣ್ಣು, ಹೂವು, ತರಕಾರಿಗಳು ಎಲ್ಲ ಫ್ರಿಡ್ಜ್ ತುಂಬ ಫಿಲ್ ಆಗಿದೆ ನೋಡಿ. ಹಿಂದಗಡೆನೂ ಇದೆ ಹೂವು. ಅಂದರೆ ತಗೊಂಡು ಬಂದ್ವಿ, ಹುಷಾರಾಗ್ಬಿಡ್ತಾನೆ ಇವತ್ತು ನೈಟ್ ಅಷ್ಟಲ್ಲಿ ಹುಷಾರಾಗ್ಬಿಡ್ತಾನೆ ನೋಡಿ. ಎಲ್ಲ ಒಂದಷ್ಟು ಹಣ್ಣು, ಇಲ್ಲಿ ಸೌತೆಕಾಯಿಗಳು ಇನ್ನೂ ಕ್ಲೀನ್ ಆಗಿಲ್ಲ. ಮನೆ ಇನ್ನೂ ಕೂಡ ಇನ್ನೂ ಕ್ಲೀನ್ ಆಗಿಲ್ಲ, ಹಂಗೆ ಬಿದ್ದಿದೆ ಎಲ್ಲ ಕಡೆ ನೋಡಿ. ನಿನ್ನೆ ಎಲ್ಲ ಕಂಪ್ಲೀಟಾಗಿ ವಿಂಡೋಸ್ ಎಲ್ಲ ಕ್ಲೀನ್ ಆಯಿತು, ಸೋಕೇಸ್ ಎಲ್ಲ ಕ್ಲೀನ್ ಆಯಿತು. ಗೊತ್ತಿಲ್ಲ ಹೆಂಗೆ ಮಾಡ್ತೀವಿ ಏನು ಏನು ಐಡಿಯಾ ಇಲ್ಲ. ನನ್ನ ಹಸ್ಬೆಂಡ್ಗೂ ನೋಡಿ, ಇದು ಮತ್ತೆ ಇನ್ನೊಂದು ಬಂದಿದೆ, ಆ ಥರದ್ದು ಸ್ಟ್ಯಾಂಡು ಇನ್ನೊಂದು ಬಂದಿದೆ. ಬಟ್ ಅದನ್ನು ಹಾಕೋಕ್ಕೂ ಕೂಡ ನನ್ನ ಹಸ್ಬೆಂಡ್ಗೂ ಮನಸ್ಸಾಗಿಲ್ಲ ನೋಡಿ. ಕಾಯೆಲ್ಲ ಹಂಗೆ ಹಿಡಿದು ಬಿಸಾಕಿ ಹೋಗಿದ್ದಾರೆ. ಪಾಪ ಅವ್ರಿಗೂ ಏನು ಮಾಡೋಕ್ಕೂ ಮನಸ್ಸು ಬರ್ತಾ ಇಲ್ಲ. ಅವ್ರು ನನಗಿಂತ ಹೆಚ್ಚು ಮಗನಿಗೇನಾದರೂ ಒಂಚೂರು ಜಾಸ್ತಿ ಈ ಥರ ಹೋಗ್ತಾ ಇಲ್ಲ ಫೀವರು ಹಿಂಗಾಗ್ಬಿಟ್ರೆ ಅವರು ಫುಲ್ಲು ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ. ಏನಪ್ಪ ನಮ್ಮ ಜೀವನ ಹಿಂಗಾಯಿತು ಅಂತ ಅಲ್ಲಿವರೆಗೂ ಹೊರ್ಟೋಗ್ಬಿಡ್ತಾರೆ ಅವರು. ಅಷ್ಟು ಒಂದು ಸ್ವಲ್ಪ ಕಾನ್ಸಿಯಸ್ ಅವ್ರ ಹೆಲ್ತ್ ಬಗ್ಗೆ ಒಂಚೂರು ಭಯ ಅವ್ರಿಗೆ. ಹಾಗಾಗಿದೆ ಪರಿಸ್ಥಿತಿ. ಒಂದು ಸ್ವಲ್ಪ ಕಾಯಿ ಹಿಡ್ದಿದ್ದಾರೆ, ಒಂದು ಅರ್ಧ ಕಾಯಿ ಹಿಡ್ದು ಇನ್ನೊಂದು ಅರ್ಧ ಕಾಯಿ ಇಟ್ಟು ಫಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದ್ಬಿಡ್ತೀನಿ ಅಂದ್ಬಿಟ್ಟು ಹೋದರು. ಸದ್ಯ ಆ ಡಾಕ್ಟರ್ ಯಾವಾಗಲೂ ಸಂಜೆ ಬರೋದು, ಇವತ್ತು ನಮ್ಮ ಅದೃಷ್ಟಕ್ಕೆ ಇಂಡಿಪೆಂಡೆನ್ಸ್ ಡೇ ಅಲ್ವಾ, ಅವ್ರಿಗೆ ಪ್ರೊಫೆಸರ್ ಅವರು, ಅವ್ರಿಗೆ ರಜೆ ಇದೆ, ಹಾಗಾಗಿ ಕ್ಲಿನಿಕ್ಕಿಗೆ ಬಂದಿದ್ದಾರೆ ಪುಣ್ಯಕ್ಕೆ. 2 ಗಂಟೆ ಆಯಿತು. ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ಬಂದು ಇವಾಗ ಇದನ್ನೆಲ್ಲ ಎತ್ತಿಟ್ಬಿಡೋಣ ಅಂತ ಶುರು ಮಾಡ್ತಾ ಇದ್ದೀನಿ. ಮೊದಲೆಲ್ಲ ಈ ಥರ ಮಾಡಬೇಕು, ಪೂಜೆ ಏನಾದರೂ ಪೂಜೆ ಇದೆ ಅಂದರೆ ನಾನು ನೀರು ಕುಡಿತಿರ್ಲಿಲ್ಲ, ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ಬೈದ್ರು, ಹಿಂಗೆ ಮಾಡಿ ಮಾಡಿ ನಿನ್ಗೆ ಜಾಸ್ತಿ ಇದಾಗ್ಬಿಟ್ಟಿದ್ಯಾ, ಫಸ್ಟು ಎಳ್ನೀರು ಕುಡಿ ಅಂತ ಎಳ್ನೀರು ಹೊಡ್ಕೊಂಡು ಬಂದು ಬಾಟ್ಲಲ್ಲಿ ಹಾಕಿದರು. ಎಳ್ನೀರು ನೋಡಿ ಹೊಡ್ಕೊಟ್ಟಿದ್ರು, ಎಳ್ನೀರು ಹೊಡ್ಕೊಟ್ಟಿದ್ರು. ಇವಾಗ ಎಳ್ನೀರನ್ನ ಕುಡ್ಕೊಂಡೆ, ಸ್ನಾನ ಮಾಡ್ಕೊಂಡು ಕುಡ್ಕೊಂಡೆ. ಯಾಕೆಂದರೆ ಇದನ್ನೆಲ್ಲ ಎತ್ತಿಟ್ಟು ಅಲ್ಲಿ ದೇವ್ರ ಮನೆ ಪಾತ್ರೆ ತೊಳ್ಕೊಂಡು ನಾನು ಕಂಪ್ಲೀಟಾಗಿ ಪೂಜೆ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ 5 ಗಂಟೆನೇ ಆಗೋಗುತ್ತೆ ನನ್ನ ಪ್ರಕಾರ. ನಾನು ರೆಸ್ಟ್ ತೊಗೊಂಡು ರೆಸ್ಟ್ ತೊಗೊಂಡು ಮಾಡೋ ಅಷ್ಟರಲ್ಲಿ. ಸೊ ಹಾಗಾಗಿ ಅಲ್ಲಿವರೆಗೂ ನಂಗೆ ನಿಜವಾಗ್ಲೂ ಶಕ್ತಿ ಇರಲಿಲ್ಲ ಅಂತ ಎಳ್ನೀರು ಕುಡ್ದೆ. ಇವಾಗ ಇಲ್ಲಿ ಟ್ರೈಪಾಡ್ ಇಟ್ಬಿಟ್ಟು ವಿಡಿಯೋ ಮಾಡ್ಬೋದಿತ್ತು, ಏನೋ ಅಷ್ಟು ಇಂಟ್ರೆಸ್ಟ್ ಇಲ್ಲ. ನನ್ನ ಮಗನಿಗೆ ಇವಾಗ ಜ್ವರಕ್ಕೆ ತೊಡೆಗೆ ಇಂಜೆಕ್ಷನ್ ಹಾಕಿದ್ದಾರೆ, ಕೆಳಗಡೆಯಿಂದ ಬ್ಯಾಕಿಂದ ಟ್ಯಾಬ್ಲೆಟ್ ಹಾಕಿದ್ದಾರೆ. ಮನೆಗೆ ಬಂದು ಸಿರಪ್ ಕೂಡ ಕುಡಿಸಿ ಅಂತ ಹೇಳಿದರು. ಬೆಳಗ್ಗೆನೇ ಆ್ಯಂಟಿಬಯೋಟಿಕ್ ಆಗಿದ್ವಿ, ಇವಾಗ ನಾರ್ಮಲ್ ಸಿರಪ್ ಕುಡಿಸಿ ಮಲಗಿದ್ದೀನಿ. ಹೈ ಡೋಸೇಜ್ ಆಗಿದೆಯಲ್ಲ, ಮಲಗಿಬಿಟ್ಟಿದ್ದಾನೆ. ಒಂಚೂರು ಹುಷಾರಿದ್ರೆ ಏನಾದರೂ ಮಾಡ್ಬೋದು. ಇಷ್ಟು ಮಾಡ್ತಿರೋದೇ ಹೆಚ್ಚು ನಾನು. ಇದೆಲ್ಲ ನನಗೆ ಒಂದು ಇರಲಿ ಮೆಮೊರಿ. ನಾನು ನನ್ನ ಮಗ ಯಾವಾಗಾದ್ರೂ ಮುಂದೊಂದು ದಿವಸ ಕೂತ್ಕೊಂಡು ನೋಡಬೇಕಾದ್ರೆ ಏನೋ ಒಂಥರ ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಇವಾಗ ಕ್ಲೀನ್ ಮಾಡೋಕೆ ಹೋಗ್ತೀನಿ. ಕ್ಲೀನ್ ಎಲ್ಲ ಆದಮೇಲೆ ನಾನು ಮತ್ತೆ ವಿಡಿಯೋ ಮಾಡ್ತೀನಿ. ಅದೆಲ್ಲ ಕ್ಲೀನ್ ಮಾಡೋದೆಲ್ಲ ಇವಾಗ ನಾನು ವಿಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಮತ್ತೆ ಸಿಗ್ತೀನಿ. ಇವಾಗ ಆಲ್ರೆಡಿ 2 ಗಂಟೆ ಆಯಿತು, ನೋಡೋಣ ಎಷ್ಟೊತ್ತಾಗುತ್ತೆ ಅಂತ.
ಅವ್ರು ಹಾಸ್ಪಿಟ್ಲ್ ಹೋಗಿದ್ದಾಗ ಇದೆಲ್ಲ ತುಂಬಿಟ್ಟಿದ್ದೆ, ಈಗ ಮತ್ತೆ ಇಷ್ಟು ಒಂದೆಲ್ಲ ಚೆಲ್ಕೊಂಡು ಕುಂತಿದ್ದಾರೆ. ಅದು ಅವರೇ ಎತ್ತಿಡ್ತಾರೆ. ಎಲ್ಲ ಕವರ್ಗಳೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ, ಅದಕ್ಕೆ ತುಂಬಿಡೋದಷ್ಟೇ.
ಇದೆಲ್ಲ ಆದಮೇಲೆ ಇನ್ನೂ ನಮ್ಮ ಮನೇಲಿ ಹೆವಿ ಕೆಲಸ ಇದೆ ಇವತ್ತು. ನೋಡಿ, ಇದೆಲ್ಲ ಕ್ಲೀನ್ ಮಾಡಿಸ್ಬೇಕು ಅವ್ರು ಬಂದಾಗ. ಮತ್ತು ಅದು ಕೆಳಗಡೆಗೆಲ್ಲ ಪಾಟ್ ಕೆಳಗಡೆಗೆಲ್ಲ ತಟ್ಟೆ ಥರ ತೊಗೊಂಬಂದಿದ್ದೀನಿ, ಅದನ್ನು ಹಾಕಬೇಕು. ಇದೆಲ್ಲ ಕ್ಲೀನ್ ಮಾಡಬೇಕು, ಮಾವಿನ ತೋರಣಗಳು ಕಟ್ಟಬೇಕು ತೊಗೊಂಡು ಬಂದು. ತುಂಬ ಕೆಲಸ ಇದೆ. ನಾರ್ಮಲ್ ಒಂದು ಪೂಜೆ ಅಂದ್ರೂ ನಾವು ಮಾವಿನ ತೋರಣ ಅದೆಲ್ಲ ತೊಗೊಂಡು ಬರ್ತೀವಿ. ಸೊ ಒಳಗಡೆಗೊಂದು ಹೊರಗಡೆಗೊಂದು ಮಾವಿನ ತೋರಣ ಎಲ್ಲ ಕಟ್ಟಬೇಕು. ನೋಡೋಣ, ಆಗುತ್ತೆ ಇವತ್ತೆಲ್ಲ ಕೆಲಸ. ದೇವ್ರ ಮನೆಯೆಲ್ಲ ಆಲ್ಮೋಸ್ಟ್ ಕ್ಲೀನ್ ಆಯಿತು. ಪೂಜೆಯನ್ನು ಸ್ಟಾರ್ಟ್ ಮಾಡಿಬಿಡ್ತಾ ಇದ್ದೆ, ನೋಡಿದ್ರೆ ಮನೆ ಕೆಲಸದವರು ಪಾತ್ರೆ ತೊಳಿತಾ ಇದ್ರು. ಅವ್ರು ತೊಳೆದೇ ನಾನು ಈ ಪಾತ್ರೆಗಳು ತೊಳ್ಕೊಳ್ಳೋದಕ್ಕಾಗೋದಿಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಕೂತಿದ್ದೆ. ನನಗೂ ರೆಸ್ಟ್ ಆದಂಗೆ ಆಯಿತು. 3:15 ಆಯಿತು. ಇವಾಗ ಹಸ್ಬೆಂಡು ಹೊರಗಡೆ ಕ್ಲೀನ್ ಮಾಡಿಸಿ ಅದನ್ನು ರೆಡಿ ಮಾಡೋಕೆ ಹೋಗ್ತಾರೆ, ನಾನು ಇದನ್ನೆಲ್ಲ ತೊಳ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ದು ಆಲ್ಮೋಸ್ಟ್ ಕೆಲಸ ಆಗಿದೆ, ಅಂದರೆ ಅವ್ರು ಕ್ಲೀನ್ ಮಾಡ್ಬಿಟ್ಟು ಹೋಗಿದ್ದಾರೆ ಪಾಪ ನೀಟಾಗಿ. ಇವ್ರು ಮತ್ತೆ ಇವಾಗ ಇಡಬೇಕು ಅಷ್ಟೇ, ಇನ್ನೇನಿಲ್ಲ. ನಂದೂ ಕೂಡ ಒಂದು 75% ಆಗಿದೆ. ಇನ್ನೇನಿದ್ರು ಇಲ್ಲೊಂಚೂರು ದೀಪಗಳಿಗೆ ಬತ್ತಿ ಹಾಕ್ಕೊಂಡು ಹಚ್ಕೊಂಡು ಮಾಡಿದ್ರೆ ಇವತ್ತಿನ ಪೂಜೆ ಮುಗಿಯುತ್ತೆ. ಸೊ 75% ಆಗಿದೆ. ದೀಪಗಳಿಗೆ ಬತ್ತಿ ಹಾಕ್ಕೊಂಡು ಆಮೇಲೆ ಕೂತ್ಕೊಂಡು ಕಳಸ ಇಕ್ಕಿ ಇವತ್ತು ಫೋಟೋಗಳಿಗೆಲ್ಲ ವಿಭೂತಿ ಹಾಕಿ ಹೊಸ್ತಿಲ್ಗೆ ಹಾಕಿ ಎಲ್ಲ ಮಾಡಿಬಿಡ್ತೀನಿ. ಹೊರ್ಗಡೆಗೂ ನೋಡೋಣ, ಹೊರಗಡೆಗೆ ಆದ್ರೂ ಆದರೆ ಹೊಸ್ತಿಲಿಗೆ ಮಾಡ್ತೀನಿ, ಇಲ್ಲ ಅಂದರೆ ನಾಳೆ ಬೆಳಗ್ಗೆ ಮಾಡ್ತೀನಿ, ಇಲ್ಲ ನಾಳೆ ಮುಸ್ಸಂಜೆಗೆ ಮಾಡಬೇಕು, ಆ ಥರ ಇದೆ. ಸೊ ನೋಡೋಣ, ನಾನು ಮಾಡಿಬಿಡೋಣ, ನಾಳೆ ಮುಸ್ಸಂಜೆಗೆ ಒಂದ್ಸತಿ ತೊಳ್ಕೊಂಡು ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಹೊಸ್ತಲ ಅಷ್ಟಕ್ಕೆ ಒರೆಸ್ಕೊಂಡು ಮಾಡ್ಕೊಳ್ಳೋಕೆ ಅಂತ ಒಂದು ಕಷ್ಟ ಆಗಲ್ಲ ಸಂಜೆ ಮುಸ್ಸಂಜೆಗೆ ನಾಳೆಗೆ. ಇವಾಗಲೂ ಮಾಡಿಬಿಡ್ತೀನಿ ಸೇಫರ್ ಸೈಡು. ನಾಳೆ ಲಕ್ಷ್ಮಿಗೆ ಮಾತ್ರ ಪೂಜೆ ಮಾಡೋ ಥರ ಇರಬೇಕು. ಹಂಗೆ ಹಿಂಗೆ ಇಟ್ಟಿದ್ದೀನಿ. ನಮ್ಮ ಮನೆಯವರು ಈಗ ಪೂಜೆ ಮಾಡಿಬಿಡಲತ್ತ, ನಿಂಗೆ ಎಷ್ಟಾಗತ್ತೆ ಅಷ್ಟು ಮಾಡು, ಆದರೆ ಸೀರಿಯಲ್ ಕೂರಿಸು, ಇಲ್ಲ ಅಂದರೆ ಒಂದು ಚೆಂಬಿಟ್ಬಿಟ್ಟು ಹೊಸ ಬ್ಲೌಸ್ ಪೀಸ್ಗಳೇನೋ ತುಂಬ ಇವೆ, ಅದೇನು ತೊಂದರೆ ಇಲ್ಲ. ಸೊ ಬ್ಲೌಸ್ ಪೀಸ್ನೇ ಉಡ್ಸಮ್ಮ, ಮಾಮೂಲಿ ವೈಭವಲಕ್ಷ್ಮಿ ಕೂರಿಸ್ತೀಯಲ್ಲ ಹಂಗೆ ಕೂರಿಸ್ಬಿಡು ಸಾಕು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಸೀರೆ ಏನು ತಂದಿಲ್ಲ. ಸೊ ಇಷ್ಟು ರೆಡಿ ಆಗಿದೆ. ಟೈಮ್ ಬಂದು 4:30 ಆಗಿದೆ. ಇವಾಗ ನನ್ನ ಮಗನಿಗೆ ಒಂದು ಸ್ವಲ್ಪ ಊಟ ಮಾಡಿಸಿದ್ರು, ಸ್ವಲ್ಪ ಜ್ವರ ಕಡಿಮೆ ಆಗಿದೆ. ಈಗ ಇವಾಗ ಸ್ನಾನ ಮಾಡಿಸೋದು ಕರ್ಕೊಂಡು ಹೋಗಿದ್ದಾರೆ. ಸ್ನಾನ ಅಲ್ಲ, ಇಷ್ಟು ಮೈ ತೊಳಸ್ತಾ ಇದ್ದಾರೆ. ಇವಾಗ ಲೇಟಾಗ್ಬಿಡುತ್ತಪ್ಪ. ಫಸ್ಟ್ ಇವಾಗ ನಾನು ಪೂಜೆ ಮುಗಿಸ್ಬಿಡ್ತೀನಿ. ನೋಡೋಣ, 6 ಗಂಟೆ ಒಳಗಡೆ ಪೂಜೆ ಮುಗಿಸಿದ್ರೆ ಹೋಗಿ ಒಂಚೂರು ಬಾಳೆಕಂದ್ಲು ಆಮೇಲೆ ಕೊಡೋದಕ್ಕೆ ಒಂದು 4-5 ಬ್ಲೌಸ್ ಪೀಸ್ ಅಷ್ಟೇ ಇದೆ. ನಮ್ಮ ಅಪಾರ್ಟ್ಮೆಂಟ್ಲಿ 10 ಜನ ಇದ್ದಾರೆ. 10 ಜನದಲ್ಲಿ ಅಟ್ಲೀಸ್ಟ್ 5 ಜನದ ಮನೆಯವರಾರು ಕುಂಕುಮ ಕರೆಯೋಕ್ಕೆ ಬರ್ತಾರೆ. ಅಟ್ಲೀಸ್ಟ್ ಬಂದವ್ರಿಗಾದರೂ ನಾವು ಕೊಡಬೇಕಲ್ವ. ಸೊ ಹಾಗಾಗಿ ತಂದಿಟ್ಕೋಬೇಕು ಸೇಫರ್ ಸೈಡ್ಗೆ. ನೋಡೋಣ.
ಸೊ ಪೂಜೆ ಎಲ್ಲ ಆಯಿತು ನೋಡಿ. ಇವಾಗ ನೋಡಿ ಎಲೆ ಗಿಡ ಈ ಕಡೆ ಸ್ವಲ್ಪ ಬಿದ್ದಂಗೆ ಕಟ್ಟಿ ಸ್ವಲ್ಪ ನನಗೆ ತುಳಸಿ ಕಟ್ಟೆ ದೀಪ ಇದೆಯಲ್ಲ ಅಲ್ಲಿಗೇನೆ ಬಂದು ಮುಚ್ಕೊಂಡ್ಬಿಡುತ್ತೆ ಅಂತ ಹೇಳಿದ್ದಕ್ಕೆ ನಮ್ಮ ಮನೆಯವ್ರು ನೋಡಿ ಹೆಂಗೋ ಹಬ್ಬಕ್ಕೆ ಬೇಕಲ್ಲ ಅಂತ ಹೇಳ್ಬಿಟ್ಟು ಎಲೆಗಳೆಲ್ಲ ಫುಲ್ಲು ಕಿತ್ತಾಕ್ಬಿಟ್ಟಿದ್ದಾರೆ. ನಾನು ಹೇಳಿದ್ದೀನಿ ಒಂದು 20-25 ಎಲೆ ಕೀಳಪ್ಪ ಸಾಕು ಅಂತ ಹೇಳಿದ್ರೆ ಇರೋ ಬರೋ ಎಲೆ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ನಮ್ಮ ಅಮ್ಮನಿಗೆ ಫೋಟೋ ತೆಗೆದು ಕಳಿಸ್ದೆ, ಆಮೇಲೆ ಬೈತಾಯಿದ್ರು, ನೊಂದ್ಕೊಂಬಿಟ್ರೆ ಗಿಡ ಆಮೇಲೆ ಬೆಳೆಯಲ್ಲ, ಅಷ್ಟನ್ನು ಒಂದೇ ಸತಿ ಯಾರಾದರೂ ಕೀಳ್ತಾರ ಅಂತ. ಬಟ್ ನನ್ನ ಹಸ್ಬೆಂಡು ಈ ಥರ ಕಿತ್ತರೆ ಮತ್ತೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ ಅಂತ ಅಂದರು. ಬಟ್ ಏನೋ ಗೊತ್ತಿಲ್ಲ, ಗಿಡದ್ದೆಲ್ಲ ಅವರೇ ಮಾಡೋದು, ನಾನಂತೂ ಏನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನೀರು ಹಾಕ್ತೀನಿ, ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರು ಅಂತ ತೊಗೊಂಡೋಗಿ ನೀರು ಹಾಕ್ತೀನಿ, ಬಿಟ್ಟರೆ ನಾನು ಗಿಡಕ್ಕೆ ಇನ್ನೇನೂ ಮಾಡಲ್ಲ. ಗೊಬ್ಬರ ಹಾಕೋದು, ಅದನ್ನು ಕೆದ್ಕೋದು, ಇನ್ನೊಂದು ಮಾಡೋದು, ಈ ಥರ ಕಿತ್ತಾಕೋದೆಲ್ಲ ಅವರೇ. ಸೊ ನೋಡ್ಕೋತಾರೆ ಅವರು. ಲಕ್ಷ್ಮೀ ಪೂಜೆಗೆ ಮನೇಲೇ ನಮ್ಮ ಮನೇಲೇ ಎಲೆ ಕಿತ್ತು ಕಳಸಕ್ಕೆ ಹಾಕಿ ಪೂಜೆ ಮಾಡಿದೆ. ಹಾಗೆ ಬಂದವ್ರಿಗೆ ಕೊಡೋದಕ್ಕೆ ಅಂತ ಹೇಳಿನೂ ಕೂಡ ಫುಲ್ಲು ಅಷ್ಟೊಂದು ಎಲೆ ಸಿಕ್ಕಿದೆ. ನೋಡೋಣ ಯಾರಿಗಾದ್ರೂ ಬೇಕು ಅಂದರೆ ಕೆಳಗಡೆ ಮನೆಯವ್ರಿಗೆ ಯಾರಿಗಾದ್ರೂ ಕೊಟ್ಟು ಕಳಿಸ್ತೀನಿ, ಯಾರಾದರೂ ಕೇಳಿದ್ರೆ.
ನನ್ನ ಹಸ್ಬೆಂಡಿಗೆ ಬೇರೆ ಫ್ರೈಡೇ ವರ್ಕ್ ಮಾಡಬೇಕು, ಆಫೀಸ್ಗೆ ಹೋಗಬೇಕು ಅಂತ ಹೇಳಿದ್ರು. ಥರ್ಸ್ಡೇ ಇಂಡಿಪೆಂಡೆನ್ಸ್ ಡೇ ಅಂತ ರಜೆ ಇತ್ತು, ಹಾಗಾಗಿ ಅವ್ರು ಇರಬೇಕಾದ್ರೇ ಎಲ್ಲ ಪೂಜೆ ಮುಗಿಸ್ಕೊಂಬಿಡೋಣ. ನನಗೂ ಹುಷಾರು ತಪ್ತಾ ಇತ್ತು. ಹಾಗೆ ಒಂದು ವೀಕಿಂದ ಫುಲ್ಲು ಟ್ರಾವೆಲ್ ಟ್ರಾವೆಲ್ ಅಂತ ಮಾಡಿ ನಾನು ನನ್ನ ಮಗ ಇಬ್ಬರು ಅಪ್ಸೆಟ್ ಆಗಿದ್ವಲ್ಲ. ಸೊ ನಾಳೆ ಏನಾಗುತ್ತೋ ಗೊತ್ತಿಲ್ಲ, ಇವತ್ತು ನೀಟಾಗಿ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಮಾಡಿದ್ದೀನಿ.
ಸೊ ಪೂಜೆ ಎಲ್ಲ ಮುಗಿಸಾಯಿತು ಇವಾಗ. ಅಂದರೆ ಯೂಶುವಲ್ ಆಗಿ ಯಾವಾಗಲೂ ಶುಕ್ರವಾರ ಬೆಳಗ್ಗೆ ಈ ಪೂಜೆಗಳೆಲ್ಲ ಮುಗಿಸಿ ಆಮೇಲೆ ಲಕ್ಷ್ಮೀ ಪೂಜೆ ಮಾಡ್ತಿದ್ದೆ. ಬಟ್ ಲಾಸ್ಟ್ ಟೈಮ್ ಎಲ್ಲ ನೋಡಿದಾಗ ಸ್ವಲ್ಪ ಕಷ್ಟ ಆಗ್ತಿತ್ತು. ಎಲ್ಲ ಇಟ್ಬಿಟ್ಟಿರ್ತಿದ್ನಲ್ಲ, ನೀಟಾಗಿ ವಿಭೂತಿ ಹಾಕೋಕ್ಕಾಗ್ತಿರ್ಲಿಲ್ಲ, ಕುಂಕುಮ ಹಾಕೋಕ್ಕಾಗ್ತಿರ್ಲಿಲ್ಲ, ಹಂಗೆ ಆಗ್ತಿತ್ತು. ಹೆಂಗಿದ್ರು ಇವತ್ತು ಗುರುವಾರ ರಾಯರ ಪೂಜೆ ಮಾಡಲೇಬೇಕಿತ್ತಲ್ಲ, ಹಂಗೆ ಒಟ್ಟಿಗೆ ಎಲ್ಲ ಫೋಟೋಗಳನ್ನೂ ಒರೆಸಿಟ್ಟಿದ್ನಲ್ಲ, ವಿಭೂತಿ ಹಾಕಿ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಎಲ್ಲದಕ್ಕೂ ಕೂಡ ಪೂಜೆ ಮಾಡೇ ಬಿಟ್ಟೆ. ಫುಲ್ಲು ಕಂಪ್ಲೀಟ್ ಪೂಜೆ ಆಯಿತು. ನಾಳೆ ಏನಿದ್ರು ಲಕ್ಷ್ಮಿ ಕೂರಿಸಿ ಅರ್ಲಿ ಮಾರ್ನಿಂಗು ಲಕ್ಷ್ಮೀ ಪೂಜೆ ಮಾಡ್ಕೊಂಬಿಡೋದು, ವ್ರತ ಮಾಡೋದು ಸಂಜೆ. ವ್ರತನ ಮತ್ತೆ ಸಂಜೆ ಒಂದ್ಸತಿ ಒರೆಸ್ಕೊಂಡು ಅದು ಕತೆ ಓದಿ ಎಲ್ಲ ಮಾಡೋದು ಸಂಜೆ. ಜಸ್ಟ್ ಬೆಳಗ್ಗೆ ಎದ್ದು ಲಕ್ಷ್ಮೀ ಪೂಜೆ ಮಾಡಿ ನೈವೇದ್ಯ ಮಾಡಿಬಿಡೋದು, ಏನು ಮಾಡಿರ್ತೀವಿ ಅದನ್ನು. ಸೊ ಯಾಕೆಂದರೆ ನಾಳೆ ನನ್ನ ಹಸ್ಬೆಂಡ್ಗೆ ಡ್ಯೂಟಿ ಇದೆ, ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ಬೆಳಗ್ಗೆ ಬೇಗ ಹೋಗಬೇಕು, ತಿಂಡಿ ಮಾಡಬೇಕು, ಇವನಿಗೂ ತಿನ್ನಿಸ್ಬೇಕು, ಪೂಜೆ ಮಾಡಬೇಕು, ಎಲ್ಲ ಹರಿಬರಿಲಿ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಇವತ್ತೆಲ್ಲ ಮುಗಿಸ್ದೆ. ನೋಡಿ ತಟ್ಟೆ ಕೂಡ ತೊಗೊಂಬಂದಿದ್ದಾರೆ. ಯಪ್ಪ ದೇವ್ರೆ, ಎಷ್ಟು ಕಾಸ್ಟ್ಲಿ ಅಂತಂದರೆ ಈ ಬ್ಲೌಸ್ ಪೀಸ್ಗಳಿಗೇನು ನಾರ್ಮಲ್ ಆಗಿರೋ ದಿನಗಳಲ್ಲಿ ನಾವು ಒಂದು ತಿಂಗಳು ಅಂತಲೇ ತೆಗೆದಿಟ್ಕೊತಿದ್ದೆ. ಈ ಸರಿ ಯಾಕೋ ಒಂದು ಸ್ವಲ್ಪ ಮೈ ಮರೆತುಬಿಟ್ಟೆ. ಎಲ್ಲ ರೇಟ್ ಜಾಸ್ತಿ. ಈ ಹೂಗೆ ಒಂದು ಮಾರಿಗೆ 200 ರೂಪಾಯಿ. ಈ ಥರ ಕಟ್ಟಿರೋ ಹೂಗೆ ಒಂದು ಮಾರಿಗೆ 200 ರೂಪಾಯಿ. ಬಿಡಿ ಹೂಗೆ ಗಣಗ್ಲ ಹೂ ಬರುತ್ತೆ ನೋಡಿ. ನಾನು ಯೂಶುವಲ್ ಆಗಿ ಡೈಲಿ ತಂದು ಕಟ್ತೀನಲ್ಲ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಹೂಗೆ 20 ರೂಪಾಯಿಗೆ 100 ಗ್ರಾಮ್ ಬರ್ತಿತ್ತು, ಇವತ್ತು 100 ಗ್ರಾಮ್ಗೆ 80 ರೂಪಾಯಿ ಅಂತೆ. ಯಪ್ಪ, 1 ಟು ತ್ರಿಬಲ್ ಆಯಿತು, 80 ರೂಪಾಯಿ ಅಂತೆ. ಸರಿ ಬೇಡ, ಒಂದು 50 ಗ್ರಾಮ್ ತೊಗೊಂಬನ್ನಿ ಅಂತ 40 ರೂಪಾಯಿ ಕೊಟ್ಟು ನೋಡಿ. ಇದು 50 ಗ್ರಾಮ್ ಏನಕ್ಕೆ ತರಿಸಿದ್ದೀನಿ ಅಂದರೆ ಅಷ್ಟೋತ್ತರ ಹೇಳೋದಕ್ಕೆ ಬೇಕು, ಅದಕ್ಕೆ ಹೆಂಗೆ ಹಾಕಕ್ಕೆ ಬೇಕಲ್ವಾ ಅಂದ್ಬಿಟ್ಟು ಹೇಳಿ ತರಿಸಿರೋದು. ಇದೆಲ್ಲ ನಮ್ಮ ಗಿಡದೆಲೆ. ಇನ್ನು ತಟ್ಟೆ ಸಾಮಾನೆಲ್ಲ ರೆಡಿ ಮಾಡಬೇಕು. ಏನು ಬ್ಲೌಸ್ ಪೀಸಲ್ಲೇ ಸೀರೆ ಉಡ್ಸೋದಾ ಏನು?
ಬ್ಲೌಸ್ ಪೀಸಲ್ಲೇ ಸೀರೆ ಉಡ್ಸ್ಬಿಡ್ಲಾ?
ಏ ನಡಿ, ಚೆನ್ನಾಗಿ ಹೇಳ್ತಿದ್ದೀನಿ.
ಹಾಂ, ನೀ ಮಾಮೂಲಿ ಚೆಂಬಿಟ್ಬಿಟ್ಟು ದೊಡ್ಡದು ಬ್ಲೌಸ್ ಪೀಸಲ್ಲಿ ಹಿಂಗೆ ನರಿಗೆ ಹಿಡಿದ್ಬಿಟ್ಟು ಸಿಂಪಲಾಗಿ ಮಾಡಿಬಿಟ್ರೆ.
ಸೀರೆ ತಗೊಂಡು ನಡಿ, ಚೆನ್ನಾಗಿ ಹೇಳ್ತೀನಿ.
ಹಾಂ,
ಬ್ಲಾಗ್ ಆಗ್ತೀನಿ ನಡಿ ಸುಮ್ಮನೆ.
ಸೀರಿಯಸ್ ಆಗಿ ಕೇಳ್ತಾ ಇರೋದು, ಸಿಂಪಲಾಗಿ ಮಾಡು ಅಂದ್ರೆ.
ವರ್ಷಕ್ಕೊಂದ್ಸತಿ ಲಕ್ಷ್ಮಿ ಹಬ್ಬ ನಡೆಯೋದು, ಒಂದು ಸೀರೆ ತಗೊಬರೋಕ್ಕೂ ಯೋಗ್ಯತೆ ಇಲ್ಲ ನಡಿ ಸುಮ್ಮನೆ.
ಸ್ವಲ್ಪ ಮಗ ಹುಷಾರಾಗ್ತಾ ಇದ್ದಾನೆ ಇವಾಗ. ಇಷ್ಟನೇ 3 ದಿವಸಕ್ಕೆ ಇವತ್ತೇ ಸದ್ಯ ಜ್ವರ ಇಲ್ಲ ಅಂತ ತೋರಿಸಿರೋದು. ಹಿಂಗೆ ಕಡಿಮೆ ಆಗ್ಬಿಟ್ರೆ ಸಾಕಪ್ಪ. ಅವನಿಗೋಸ್ಕರನೇ ತುಪ್ಪದ ದೀಪ ಹಚ್ಚಿದ್ದೆ.
ಅದಕ್ಕೆ ಅವನ್ನ ಎಲ್ಲೂ ಕರ್ದೋದಂಗೆ ಇಲ್ಲ, ಒಂದು ಸೀರೆ ತಕೊ ಬರೋಣ ಬಾ, ಬಾಕಿದೆಲ್ಲ ನಾವು ಓಡಾಡೋಣ.
ತುಪ್ಪದ ದೀಪ ಹಚ್ಚಿದ್ದೆ, ಅವನಿಗೋಸ್ಕರನೇ ಹರಿಸ್ಕೊಂಡಿದ್ದೆ. ತುಪ್ಪದ ದೀಪ ಹಚ್ಚಿದ್ದೆ, ಅವನಿಗೋಸ್ಕರನೇ ಹರಿಸ್ಕೊಂಡಿದ್ದೆ. ಮತ್ತು ನಮ್ಮ ಅಪ್ಪನ ಕಾಲು ನೋವಾಗಿತ್ತಲ್ಲ, ಅವಾಗ ಒರೆಸ್ಕೊಂಡಿದ್ದೆ. ಸರಿ, ಇಬ್ರಿಗೂ ಸೇರಿ ಮಾಡೋಣಪ್ಪ ಅಂದ್ಬಿಟ್ಟು ಹಚ್ಚಿದೆ.
ಸೊ ನೋಡಿದ್ರಲ್ವ, ಹಂಗೆ ಮಾತಾಡಿಕೊಂಡು ಸರಿ ನಡಿ ಹೋಗಿ ಸೀರೆ ತೊಗೊಂಡು ಬರೋಣ ಅಂತ ಹೇಳಿ ಹೊರಟ್ವಿ. ನೋಡ್ತೀವಿ ಉತ್ತರಳ್ಳಿ ಸರ್ಕಲ್ನಲ್ಲಿ ಯಪ್ಪ ದೇವರೇ, ಮಾರ್ಕೆಟ್ಗಿಂತ ಜಾಸ್ತಿ ಜನ ಇದ್ದರು. ಮಾರ್ಕೆಟಲ್ಲಿ ಕಾಣಿಸ್ತಾ ಇದ್ರಲ್ಲ ಆ ಥರ ಇದ್ದಾರೆ ನೋಡಿ ಜನ. ಸೊ ಮಾತಾಡಿಕೊಂಡು ನೀವು ಬಳೆ, ಮಾವಿನ ಸೊಪ್ಪು ಅದೆಲ್ಲ ತೊಗೊಂಡು ಬಂದಿದ್ದರು. ಅವರೇ ಹೇಳಿದ್ದು, ಹೆಂಗಿದ್ದಾರೆ ಜನ ನೋಡು ಬಾ, ಹಬ್ಬ ಮಾಡಲ್ಲ ಅಂತಂತೀಯ ಅಂತ ಹೇಳಿ ಕರ್ಕೊಂಡೋದ್ರು. ನಾನು ಸುಮ್ಮನೆ ಸಿಂಪಲಾಗಿ ಮಾಡೋಣ ಸಿಂಪಲಾಗಿ ಮಾಡೋಣ ಅಂತ ಅದೇ ಅಂತ ಇದ್ನಲ್ಲ, ಅದಕ್ಕೆ ಹೂವು ತೊಗೊಂಡು ಬಂದಿದ್ದೀನಿ, ಮಾವಿನ ಸೊಪ್ಪು ತೊಗೊಂಬಂದಿದ್ದೀನಿ, ಎಲ್ಲ ತೊಗೊಂಬಂದಿದ್ದೀನಿ, ಯಾಕೆ ಹಿಂಗೆ ಆಡ್ತಾ ಇದೀಯಾ, ಬಾಯಲ್ಲಿ ಒಂದು ಸರಿ ಒಂದು ರೌಂಡ್ ಬಾಯಲ್ಲಿ ನೀನು ಅಂತ ಹೇಳಿಬಿಟ್ಟು ಮಾರ್ಕೆಟ್ ಮಾರ್ಕೆಟ್ ಅಂತ ಇದ್ದೀನಿ. ನಮ್ಮ ಉತ್ತರಳ್ಳಿ ಸರ್ಕಲ್ಗೆ ಕರ್ಕೊಂಡೋದ್ರು. ನೋಡಿದ್ರೆ ನನಗೆ ಶಾಕು ಅಪ್ಪ. ಇವಾಗಂತೂ ಮೊದಲು ಪರ್ಟಿಕ್ಯುಲರಾಗಿ ಕೆಲವೊಬ್ಬರು ಮಾತ್ರ ಮಾಡ್ತಾಯಿದ್ರು ಲಕ್ಷ್ಮೀ ಪೂಜೆನ, ಕೆಲವೊಬ್ಬರು ಮಾಡ್ತಾ ಇರಲಿಲ್ಲ. ಇವಾಗಂತೂ ಇಂಥವ್ರ ಮನೇಲಿ ಮಾಡಲ್ಲ ಅನ್ನೋಂಗಿಲ್ಲ, ಎಲ್ಲರ ಮನೇಲೂ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ಲಕ್ಷ್ಮೀ ಪೂಜೆ ಎಲ್ಲ ಈ ಥರ ಗ್ರ್ಯಾಂಡಾಗಿರೋದ್ರಿಂದ ಪೂರಾ ಸರ್ಕಲ್ ಪೂರಾ ಒಳ್ಳೆ ಮಾರ್ಕೆಟ್ನಲ್ಲಿ ಜನ ಇದ್ದಂಗಿದ್ರು. ಸೊ ನಾವು ಮಾತಾಡಿಕೊಂಡು ಒಂದಷ್ಟು ಬಳೆ ತೊಗೊಂಡು ಬಂದಿದ್ರು. ಬಟ್ ಅದು ನನಗೆ ಸಾಕಾಗುತ್ತೆ ಅಂತ ಅನ್ನಿಸ್ಲಿಲ್ಲ. ಯಾಕೆಂದರೆ ಲಕ್ಷ್ಮಿ ಹತ್ರ ಮುಂದೆ ಇಡೋಕ್ಕೆ ಒಂದು ಡಜನ್ ಇಡ್ತೀವಿ, ಲಕ್ಷ್ಮಿಗೆ ಹಾಕೋಕ್ಕೇ ಒಂದು ನಾಲ್ಕು ನಾಲ್ಕು ತೊಗೊತೀವಿ ಅಥವಾ ಒಂದು ಅರ್ಧ ಡಜನ್ ಹಾಕ್ತೀವಿ, ಅವ್ರಿಗೇನೆ 2 ಡಜನ್ ಬೇಕು, ಇನ್ನು ಆಮೇಲೆ ಕೊಡೋರಿಗೆಲ್ಲ ಬೇಡವಾ ಅಂತ ಹೇಳಿ ಮತ್ತು ಸರ್ಕಲ್ಲಿಗೆ ಬಂದಿದ್ದೆಲ್ಲ ಹೇಗೂ ಅಂತ ಇಲ್ಲಿ ಒಂದಷ್ಟು ಬಳೆ ತೊಗೊಂಡ್ವಿ. ಆಮೇಲೆ ಇನ್ನು ಮಿಕ್ಕಿದ್ದೆಲ್ಲ ಆಲ್ಮೋಸ್ಟ್ ನನ್ನ ಹಸ್ಬೆಂಡು ಮಗನ್ನ ಕರ್ಕೊಂಡು ಹೊರಗಡೆ ಹೋಗೋದಾಗಿದ್ದರೆ 3 ಜನ ಬಂದು ತಗೋತಾ ಇದ್ವಿ. ಬಟ್ ಅವನ್ನ ಮನೆಯಲ್ಲೇ ಬಿಟ್ಟು ಬರಬೇಕಾಗಿತ್ತು, ಅವನ್ನ ಹೊರಗಡೆ ಎಲ್ಲ ಓಡಾಡ್ಸೋದಷ್ಟು ಸರಿ ಇರಲಿಲ್ಲ. ಸೊ ಹಾಗಾಗಿ ಏನು ಮಾಡಿದ್ವಿ ನಾವು, ಅವರೇ ಫಸ್ಟ್ ತೊಗೊಂಬಂದ್ಬಿಟ್ಟಿದ್ರು, ಆಮೇಲೆ ಮಾತ್ರ ನಾನು ಬಂದೆ. ಆಮೇಲೆ ನೋಡ್ತೀನಿ ತರ್ಸ್ಡೇ ಅಲ್ವಾ, ನಡಿ ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ಬಿಡೋಣ ಹಂಗೇನೆ ಹೆಂಗಿದ್ರು ಬಂದಿದ್ದೀವಲ್ಲ ಸರ್ಕಲ್ಗೆ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಕರ್ಕೊಂಡೋದ್ರು. ನೋಡಿದ್ರೆ ಇವಾಗ ಆರಾಧನೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಈಗ ಸೋಮವಾರದಿಂದ ಆರಾಧನೆಯಲ್ಲಿ ಎಲ್ಲ ಡೆಕೋರೇಷನ್ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ತುಂಬ ಚೆನ್ನಾಗಿರುತ್ತೆ ಆರಾಧನೆ ಅಂತೂ ನಂಗೆ ತುಂಬ ಇಷ್ಟ. ಸೊ ಅಲ್ಲಿಂದ ಸ್ಯಾರಿ ಅಂಗಡಿಗೆ ಹೋದ್ವಿ. ಅಲ್ಲೇನು ಜಾಸ್ತಿ ಟೈಮ್ ಮಾಡಲಿಲ್ಲ, ಒಂದು ಅರ್ಧ ಗಂಟೆಗೆ ಇಮಿಡಿಯೇಟಾಗಿ ತೊಗೊಂಡು ಬಂದುಬಿಟ್ವಿ. ಬಂದಾದಮೇಲೆ ಮತ್ತೆ ಮಗನಿಗೆ ಊಟ ಮಾಡಿಸು, ಅಡುಗೆ ಮಾಡು, ಇದೇ ಆಗೋಯಿತು. ನನಗೆ ವಿಡಿಯೋ ಮಾಡೋಕ್ಕೆ ಟೈಮ್ ಆಗಲಿಲ್ಲ. ನೋಡಿ 11:30ನಲ್ಲಿ ರಾಘುನ ಮಲಗಿಸಿ ಬ್ಲೌಸ್ ಪೀಸ್ ಅವರೇ ತೊಗೊಂಡು ಬಂದಿದ್ದರು, ಬೇಡ ಅಂದರೂ ಕೇಳಲಿಲ್ಲ, ಮತ್ತೆ ತೊಗೊಂಡ್ರು. ಇನ್ನೊಂದಷ್ಟು ತೊಗೊಂಬಿಡು, ಅದೇನು ಕೊಳ್ತೋಗುತ್ತಾ, ಇಟ್ಕೋಬೋದಲ್ವ ನೆಕ್ಸ್ಟ್ ಇಯರ್ವರೆಗೂ, ಅಥವಾ ಮನೆಗೆ ಬಂದವ್ರಿಗೆ ಆಗುತ್ತೆ ಅಂತ ಹೇಳಿ. ಇದೇ ನೋಡಿ ಸೀರೆ ತೊಗೊಂಡಿದ್ದು. ಸೀರೆನೂ ಅಷ್ಟೇ ತುಂಬ ಸಿಂಪಲಾಗಿ ತೊಗೊಂಡ್ವಿ. ನಾನು ಜಾಸ್ತಿ ದುಡ್ಡಿದ್ದೇನೆ ಇವಾಗ ಹೋಮಕ್ಕೆಲ್ಲ ತೊಗೊಂಡಿದ್ದಲ್ಲ ಅಂತ ಹೇಳಿ ಸಿಂಪಲಾಗಿ ತೊಗೊಂಡೆ. ಜಸ್ಟು ಎಲ್ಲರೂ ಪಾಪ ನಮ್ಮ ರಾಘುನ ಮಲಗಿಸಿ ಊಟ ಮಾಡಿಸಿ ಎಲ್ಲ ಮಾಡಿ ನಾವು ಊಟ ಮಾಡಿಕೊಂಡು ಮತ್ತೆ ನೋಡಿ ಸ್ನಾನ ಮಾಡಿದೆ.
ಹ್ಞೂ.
ಮತ್ತೆ ಸ್ನಾನ ಮಾಡಿಕೊಂಡು ನನ್ನ ಹಸ್ಬೆಂಡ್ ಕೂಡ ಸ್ನಾನ ಮಾಡಿಕೊಂಡು ಇವಾಗ ದೇವ್ರಿಗೆ ಸೀರೆ ಹಾಕೋಕೆ ಕೂರಿಸಿದ್ವಿ. ಸೀರೆ ಹಾಕೋಕೆ ಕೂತ್ಕೊಂಡ್ವಿ. ನನ್ನ ಹಸ್ಬೆಂಡು ಪಾಪ 2 ಗಂಟೆವರೆಗೂ ಎಚ್ಚರ ಇದ್ದರು. ಆಮೇಲೆ ಅವ್ರಿಗೆ ತುಂಬ ಕಷ್ಟ ಆಯಿತು. ದೇವ್ರಿಗೆ ಲಕ್ಷ್ಮಿಗೆ ಸೀರೆ ಹಾಕೋವರೆಗೆ ಮಾತ್ರ ಇದ್ದರು. ಆಮೇಲೆ ಇನ್ನೇನು ಹಾಕಿದೆಯಲ್ಲಮ್ಮ, ನೀ ಅಲಂಕಾರ ಮಾಡ್ಕೊ, ನಾನು ಮಲ್ಕೋತೀನಿ ಅಂತ ಹೇಳಿ ಮಲ್ಕೊಂಡ್ರು. ನಾನು ಬೆಳಗ್ಗೆ ಎದ್ದು ಇನ್ನೆಲ್ಲ ಅಲಂಕಾರ ಮಾಡಿ ದೀಪಕ್ಕೆಲ್ಲ ಬತ್ತಿ ಹಾಕಿ ಇನ್ನೆಲ್ಲ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ನಾನು ಬತ್ತಿಯೆಲ್ಲ ವಸ್ತು ದೀಪಗಳಿಗೆ ಎಣ್ಣೆ ಹಾಕಿ ಎಲ್ಲ ಫುಲ್ಲು ರೆಡಿ ಮಾಡಿಬಿಟ್ಟು ತಟ್ಟೆ ಸಾಮಾನುಗಳೆಲ್ಲ ರೆಡಿ ಮಾಡಿ, ಮತ್ತು ಬಾಳೆ ದಿಂಡು ಇಟ್ಟು ಬಾಳೆ ಕಂದ್ಲು ಇಟ್ಟಿರಲಿಲ್ಲ, ಆ ಕಡೆ ಈ ಕಡೆ ಬಾಳೆ ಕಂದಲೆಲ್ಲ ಇಟ್ಟು ಎಲ್ಲ ಫುಲ್ಲು ಪ್ರಿಪ್ರೇಷನ್ ಮಾಡಿ ನಾನು ಮಲ್ಕೊಳ್ಳೋ ಅಷ್ಟರಲ್ಲಿ 4:30 ಆಗೋಯಿತು.
ಕಾಲಿಲ್ದದಕ್ಕೆ ಬಚಾವು ಇದ್ದಿದ್ರೆ ನಿನ್ನ ಕತೆ. ಹ್ಞೂ.
ಇನ್ನೇನು ಮಾಡೋದು, ನಮ್ಮ ಮನೆಯವರು ಮಧ್ಯ ಮಧ್ಯೆ ಎಚ್ಚರಾಗ್ಬಿಟ್ಟು ಎಚ್ಚರಾಗ್ಬಿಟ್ಟು ಬಮ್ಮ ಮಲ್ಕೋ ಬಮ್ಮ ಮಲ್ಕೋ ಅಂತ ಹೇಳ್ತಾಯಿದ್ರು. ಬಟ್ ಏನು ಮಾಡೋದು, ಇವಾಗ ಮಾಡ್ತೀನಿ ಮಾಡಲ್ಲ ಮಾಡ್ತೀನಿ ಮಾಡಲ್ಲ ಮಾಡಲ್ಲ ಅಂದ್ಕೊಂಡು ನೀವು ನಂಬ್ತೀರೋ ಬಿಡ್ತೀರೋ 8 ಗಂಟೆ ಮನೆಗೆ ಸೀರೆ ತೊಗೊಂಡು ಮನೆಗೆ ಬಂದಿದ್ದೀವಿ. ರಾಯರ ಮಠಕ್ಕೆ ಹೋಗಿ ಅಲ್ಲೇ ಪ್ರಸಾದ ತಿನ್ಕೊಂಡು ನಾವು ಮನೆಗೆ ಬರೋ ಅಷ್ಟರಲ್ಲೇ ಒಂದು 8-9 ಗಂಟೆ ಆಗಿತ್ತು. ಬಂದು ನನಗೆ ತಿನ್ನಿಸಿ ಮಾಡಿ ಸ್ನಾನ ಮಾಡಿಕೊಂಡು ಮಡಿ ಮಾಡ್ಕೊಂಡು 11:30 ಕೂತ್ಕೊಂಡಿದ್ದಕ್ಕೆ ನೋಡಿ ನೋಡ್ತಾ ಎಲ್ಲ ಆಗೋಯ್ತು.
ದೇವರೇ, 4:15ಆಗಿದೆ, ಇನ್ನೂ ಮಲಗಿಲ್ಲ ನಾನು. ಇವಾಗ ಮನೆಯೆಲ್ಲ ಒರೆಸಾಯಿತು, ನೀಟಾಗಿ ಮಲ್ಗಕ್ಕೆ ಹೋಗಬೇಕು. ಹೇಳಬೇಕು ಅಂದರೆ ಇವಾಗಲೇ ಹೋಗಿ ಸ್ನಾನ ಮಾಡಿಕೊಂಡು ನೈವೇದ್ಯಕ್ಕೆಲ್ಲ ಪ್ರಿಪೇರ್ ಮಾಡಿಕೊಂಡು ಪೂಜೆನೇ ಮಾಡಿಬಿಡ್ಬೋದು. ಬಟ್ ನಾನು ಎದ್ದು ಮಾಡಿದ್ರೂ ನನ್ನ ಹಸ್ಬೆಂಡು ಎದ್ದೇಳೋದಿಲ್ಲ. ಅವ್ರು ಅವಾಗಿಂದ ನನ್ನೇ ಮಲ್ಕೊ ಮಲ್ಕೊ ಅಂತಿದ್ದಾರೆ. ನಾನು ಡೋಲೋ ತೊಗೊಂಡಿದ್ದೀನಿ, ಸ್ವಲ್ಪ ಸುಸ್ತಾಗುತ್ತೆ ಅಂತ ಹೇಳಿ ಡೋಲೋ ತೊಗೊಂಡಿದ್ದೀನಿ. ಹಾಗಾಗಿ ಮಲಗಿ 1 ಅವರ್ ರೆಸ್ಟ್ ಮಾಡಿ 4:30 ಅಲ್ವಾ 5:30ಗೆ ಎದ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ಕ್ಲೀನಾಗಿರೋದ್ರಿಂದ ಎದ್ದ ತಕ್ಷಣ ಡೈರೆಕ್ಟಾಗಿ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಆಮೇಲೆ ನೈವೇದ್ಯ ಪ್ರಿಪೇರ್ ಮಾಡಿಕೊಂಡು ಬೇಕಾದರೆ ನೈವೇದ್ಯ ಮಾಡ್ಬೋದು. ಸೊ ಎದ್ದ ತಕ್ಷಣ ಪೂಜೆ ಮಾಡೋ ಅಷ್ಟು ರೆಡಿ ಮಾಡಿದ್ದೀನಿ. ಸೊ ಫಸ್ಟು ಹೋಗಿ ಮಲಗ್ತೀನಪ್ಪ, ಇಲ್ಲಾಂದರೆ ನನ್ನ ಹಸ್ಬೆಂಡು ಬೈದಾಕ್ಬಿಡ್ತಾರೆ. ನಾನೇ ಪೂಜೆ ಮಾಡ್ಬಿಡ್ಬೋದಿತ್ತು, ಬಟ್ ಪೂಜೆ ಮಾಡೋದಿಲ್ಲ, ಲಕ್ಷ್ಮೀ ಕೂರ್ಸೋದೇ ಬೇಡ ಅಂತ ಅಂದ್ಕೊಂಡಿದ್ದವ್ರಿಗೆ ಪಾಪ ಅವರೇ ರೆಡಿ ಮಾಡಿ ಎಲ್ಲ ಮಾಡು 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 ಅಂತ ಮಾಡಿದ್ದು. ಸೊ ಹಾಗಾಗಿ ಅವರು ಪೂಜೆ ಮಾಡೋದಕ್ಕಿರಬೇಕು. ಸೊ ಬೆಳಗ್ಗೆ ಎದ್ದು ಪೂಜೆ ಮಾಡುವಾಗ ಸಿಗ್ತೀನಿ. ಬಾಯ್ ಬಾಯ್.